ಆಹಾ, ನೋಡ್ತಾ ಇದ್ದರೆ ತೊಗೊಂಡು ತಿನ್ಬೇಕು ಅನಿಸ್ತೈತಲ್ರಿ. ಈ ಥರ ಸ್ಪೂನಿಲೆ ಮುರಿದ ತಕ್ಷಣ ಟಕ್ ಅಂತ ಮುರಿಬೇಕು, ಆಗ ಪರ್ಫೆಕ್ಟಾಗಿ ಬಂದಿದೆ ಈ ಸ್ವೀಟ್ ಅಂತ ಅರ್ಥ. ಏನಿದು ಅಂತಂದರೆ ಹೇಳ್ತೀನಿ ರೀ ಮುಂದೆ. ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೆಂಗದಿರಿ? ನಾನಂತ ಅಗದಿ ಮಸ್ತ್ ಅಂದ್ರೆ ಮಸ್ತ್ ಅದೀನಿ. ನಾನು ಇವತ್ತು ಸಿಂಪಲ್ಲಾಗಿ ಒಂದು ಆರೋಗ್ಯಕರವಾದ ಸ್ವೀಟ್ ತಂದಿದ್ದೀನಿ. ಇದು ಯಾವಾಗಲೂ ಮಾಡ್ಕೊಂಡು ತಿನ್ನೋಕ್ಕಾಗಂಗಿಲ್ಲ ರೀ. ಇದಕ್ಕೆ ಸ್ಪೆಷಲ್ ಅಂತಾನೆ ಒಂದು ಇದು ಬೇಕು. ಏನು ಬೇಕು ಅಂತ ಹೇಳ್ತೀನಿ. ಇದರಲ್ಲಿ ಭಾರಿ ಆರೋಗ್ಯ ಅಡಗಿದೆ. ಏನಂತಂದರೆ ಫುಲ್ ಪ್ರೋಟೀನ್ ಮತ್ತು ಕ್ಯಾಲ್ಶಿಯಮ್ ಅಪಾರವಾದಂಥ ಜೀವಸತ್ವ ಹೊಂದಿದೆ ಮತ್ತು ಭಾಳಷ್ಟು ಖನಿಜಾಂಶಗಳನ್ನು ಹೊಂದೈತಿ ಮತ್ತು ಹಂಗೆ ವಿಟಮಿನ್ ಬಿ ಟ್ವೆಲ್ಲು ಹೆಚ್ಚಾಗೈತಿ. ಹಾಗೆ ಮತ್ತು ವಿಟಮಿನ್ ಕೆ ಕೂಡ ಐತಿ. ಇದ್ರಾಗ ರಿಚ್ ಪ್ರೋಟೀನ್ ಇರೋದ್ರಿಂದ ಇದು ಆರೋಗ್ಯಕ್ಕೆ ಭಾರಿ ಒಳ್ಳೇದು ರೀ. ಹಾಗಾದ್ರೆ ಇದು ನಿಮ್ಗೆ ಗೊತ್ತಾಗಿರ್ಬೇಕಲ್ಲ ಏನಂತಂದು. ಖರೆ ರೀ, ಇದು ಹೊನ್ನು ಕೊಟ್ಟರು ಗಿಣ್ಣು ಸಿಗಲ್ಲ ಅಂತಾರಲ್ರಿ ನಮ್ಮ ಕಡೆ. ಆದರೆ ಗಿಣ್ಣು ಗಿಣ್ಣು ಅಂದ್ರೆ ನಿಜ ಅದು ಏನು ಕೊಟ್ಟರು ಸಿಗಂಗಿಲ್ಲ. ಯಾಕಂದ್ರೆ ನೈಸರ್ಗಿಕವಾದಂಥ ಗಿಣ್ಣು ಹಾಲು ಸಿಗ್ಬೇಕಂದ್ರೆ ಹಸು ಅಥವಾ ಎಮ್ಮೆ ಕರು ಹಾಕಿದಾಗ ಮಾತ್ರ ಈ ಹಾಲು ಸಿಗುತ್ತೆ. ಈಗಂತೂ ಕೆಮಿಕಲ್ ಯುಕ್ತ ಹಾಲಿಂದ ಪೌಡ್ರು ಅಥವಾ ಗಿಣ್ಣು ಪೌಡ್ರು ಸಿಗುತ್ತೆ. ಆದ್ರೆ ಇದು ನ್ಯಾಚುರಲ್ಲಾಗಿ ನೈಸರ್ಗಿಕವಾಗಿ ಸಿಗುವಂಥದ್ದೇ ನಿಜವಾದ ಗಿಣ್ಣು ಹಾಲು. ಆಮೇಲೆ ಇದು ನಿಜ ಹೇಳ್ಬೇಕಂದ್ರೆ ಹೊನ್ನು ಸಿಕ್ಕರು ಗಿಣ್ಣು ಸಿಗಲ್ಲ ಅಂತಾರಲ್ಲ, ಅದು ನಿಜ ರೀ. ಅದು ಈ ಹಾಲು ತೊಗೊಂಡಿನಿ ನಾನು. ಇದು ಒಂದು ದಿನದ ಹಾಲು ಅಂದ್ರೆ ಆಕಳ ಕರು ಹಾಕಿತ್ತಲ್ಲ ನಮ್ಮ ರಿಲೇಷನ್ ಮನೆಯಲ್ಲಿ, ಅವ್ರು ಕೊಟ್ಟರು. ಒಂದು ಅರ್ಧ ಲೀಟ್ರ್ ಹಾಲು ಕೊಟ್ಟಿದ್ರು ಅವರು, ಅದ್ರಾಗ ನಾನು ಮಾಡ್ತಾಯಿದ್ದೀನಿ. ಅರ್ಧ ಲೀಟ್ರ್ ಹಾಲಿಗೆ ಕಾಲು ಕಪ್ನಷ್ಟು, ಅಂದರೆ ಅದರ ಅರ್ಧಕ್ಕಿಂತ ಸ್ವಲ್ಪ ಕಮ್ಮಿನೇ ಬೆಲ್ಲ ಹಾಕಿ ಕರ್ಗಿಸ್ ಕರ್ಗಿಸ್ಕೋಬೇಕು. ಇದು ನೀಟಾಗಿ ಕರಗಬೇಕು, ಇಲ್ಲಾಂದ್ರೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಇದು ಗಂಟು ಗಂಟು ಅನಿಸ್ತೈತಿ. ಆಮೇಲೆ ಒಂದು ಮೋಲ್ಡ್ಗೆ ಮೊದಲು ಸ್ವಲ್ಪ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ ನಾನು. ಆಮೇಲೆ ಸೋಸಾಕನ ರೆಡಿ ಮಾಡ್ಕೊಂಡಿಟ್ಟೀನಿ. ಹಾಲೆಲ್ಲ ಕರಗಿಸ್ಕೊಂಡು ಅದನ್ನು, ಅಂದರೆ ಬೆಲ್ಲದ ಬೆಲ್ಲ ಹಾಕಿ ಹಾಲು ಕರಗಿಸ್ಕೊಂಡಿದ್ನಲ್ಲ, ಅದನ್ನು ಸೋಸ್ಕೋತಾ ಇದ್ದೀನಿ. ಸೋಸ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಹಾಕೋತಿದ್ದೀನಿ. ಏಲಕ್ಕಿ ಪುಡಿ ಹಾಕೋದ್ರಿಂದ ಭಾರಿ ಟೇಸ್ಟ್ ಆಗುತ್ತೆ, ಇನ್ನೂ ಜಾಸ್ತಿ ಟೇಸ್ಟ್ ಬರುತ್ತೆ. ಹಾಗಾಗಿ ಈಗ ಏಲಕ್ಕಿ ಪುಡಿನ ಹಾಕಿ ಕಲಸ್ಕೊಂಡು ಕು ಇದ್ರಾಗ ಕುಕ್ಕರ್ನಾಗೂ ಇಡ್ಬೋದು. ಕುಕ್ಕರ್ನಾಗ ಇಡೋದು ಅದು ಒಂದು ಸಲ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಇದು ನೋಡಿರಿ, ಈಗ ಇದು ಎಲ್ಲ ಮಿಕ್ಸ್ ಮಾಡ್ಕೊಂಡು ಇಷ್ಟ ನೋಡಿರಿ, ಎರಡು ಮೂರ ಪದಾರ್ಥ ಬಳಸೋದು.
ಈಗ ಒಂದು ಪಾತ್ರೆ ಒಳಗೆ ನೀರು ಕುದಿಯಾಕೆ ಇಟ್ಟೀನಿ. ಅದ್ರಾಗ ಒಂದು ರಿಂಗ್ ಅಥವಾ ಸ್ಟ್ಯಾಂಡ್ ಏನಾದ್ರೂ ಇಡ್ಬೋದು. ನಾನು ರಿಂಗ್ ಇಡ್ತಾ ಇದ್ದೀನಿ. ಆಮೇಲೆ ಈಗ ಕುಕ್ಕರಿಂದ ಪಾತ್ರೆ ಅಥವಾ ಈ ಥರ ಮೋಲ್ಡ್ ಇತ್ತು ನನ್ನ ಕಡೆ, ಮೋಲ್ಡ್ನಾಗ ಹಾಕಿದ್ನಲ್ಲ ಅದನ್ನು ಗಿಣ್ಣು ಹಾಲು ಬೆಲ್ಲ ಕುದಿಸಿದ್ದು ಏಲಕ್ಕಿ ಪುಡಿ ಹಾಕಿದ್ದು ಎಲ್ಲ ಮಿಕ್ಸ್ ಮಾಡಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನ ಇಟ್ಟು ಮ್ಯಾಲೆ ಒಂದು ತಟ್ಟೆ ಮುಚ್ಬೇಕು, ಇಲ್ಲಾಂದ್ರೆ ಉಕ್ಕಿ ಹೋಗ್ತೈತಿ. ತಟ್ಟೆ ಮುಚ್ಚಿ ಇದ್ರ ಮೇಲೆ ಒಂದು ವೇಟ್ ಇಡಬೇಕು. ವೇಟ್ ಅಂದ್ರೆ ಏನರ ಭಾರ ಆದಂಥ ವಸ್ತುನ ಇಡ್ಬೇಕು. ನಾನು ಇದು ಕುಟಾಣಿದು ಕುಟ್ಟೋದು ಇರುತ್ತಲ್ಲ ಅದನ್ನು ಇಟ್ಟಿದ್ದೀನಿ. ಮತ್ತು ಇದ್ರ ಮೇಲೆ ಒಂದು ತಟ್ಟೆ ಮುಚ್ಚಬೇಕು, ಯಾಕಂದ್ರೆ ಕುದ್ದು ಕುದ್ದು ಕುದಿಯುವಾಗ ನೀರೆಲ್ಲ ಆ ಕಡೆ ಈ ಕಡೆ ಸ್ಪ್ರೆಡ್ ಆಗುತ್ತೆ ಅಂತಂದು. ಈಗ ನೋಡ್ರಿ ಒಂದು ಕರೆಕ್ಟಾಗಿರೋವಂಥ ತಟ್ಟೆ ಮುಚ್ಚಿ ಮತ್ತು ಅದಕ್ಕೆ ಮೇಲೆ ಒಂದು ಕಲ್ಲು ಇಟ್ಟೀನಿ. ಈ ತಟ್ಟೆ ಮೇಲೆ ವಜ್ಜ ಯಾಕೆ ಇರ್ಬೇಕಂತಂದ್ರೆ ಒಳಗೆ ಹವಾ ಇರುತ್ತಲ್ಲ, ಅಂದ್ರೆ ವಾಪ್ ಇರುತ್ತಲ್ಲ, ಹೊರಗೆ ಬರಬಾರ್ದು, ಉಕ್ಕೊಂಡು ಹೊರಗೆ ಬರಬಾರ್ದು, ಅದು ಹಬೆ ಒಳಗನ ಬೇಯ್ಬೇಕಂತಂದು ಈ ಥರ ವಜ್ಜ ಇಡ್ತೀನಿ. ಈಗ ನೋಡ್ರಿ ಅಗದಿ ಮೀಡಿಯಮ್ ಉರಿ ಒಳಗೆ ಮೂವತ್ತು ನಿಮಿಷ ಬೇಯಿಸ್ಬೇಕಿದ್ನ. ಮಧ್ಯಮ ಉರಿ ಒಳಗೆ ಬೇಯಿಸಿದ್ರೆ ಆಗುತ್ತೆ, ಒಂದು ಹದಿನೆಂಟರಿಂದ ಇಪ್ಪತ್ತು ನಿಮಿಷ ಸಾಕು. ಆದ್ರೆ ಮೀಡಿಯಮ್ ಉರಿಲೇ ನಾನು ಬೇಡ ಅಂತಂದು ಮಧ್ಯ ಪೂರ್ತಿ ಲೋ ಫ್ಲೇಮಲ್ಲೇ ಬೇಯಿಸಿದೆ. ಈಗ ನೋಡ್ರಿ ತೆಗೆದ ತಕ್ಷಣ ಈ ಥರ ನೋಡಿದೆ, ಒಂದು ಇನ್ನೂ ಬಿಸಿ ಇತ್ತಿದ್ದು, ಸ್ವಲ್ಪ ಅಂಟ್ಕೋತೈತಿ. ಒಂದು ಹತ್ತು ನಿಮಿಷ ಹಾಗೆ ಬಿಡ್ಬೇಕು. ಆಮೇಲೆ ಪೂರ್ತಿ ತಣ್ಣಗಾದ್ಮೇಲೆ ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಟ್ಟರೆ ಈ ಥರ ಒಂಚೂರು ಕೈಗೆ ಅಂಟಂಗಿಲ್ಲ, ಪರ್ಫೆಕ್ಟ್ ಆಗೈತೆ ನೋಡ್ರಿ. ಇದು ಭಾಳ ಚಲೋ ಬಂತು, ಎಕ್ದಮ್ ಗಟ್ಟಿ ಗಟ್ಟಿ ಅಂದ್ರೆ ಗಟ್ಟಿ ಅಲ್ಲ, ಒಂಥರ ಹಿಂಗೆ ಕಟ್ ಮಾಡಿದಾಗ ಹಲ್ಪಿ ಥರ ಬರುತ್ತೆ. ಆಮೇಲೆ ಬಾಯಾಗಿಟ್ರೆ ಝರ್ನ ಜಾರ್ಕೊಂಡು ಹೋಗುತ್ತೆ, ಅಷ್ಟು ಸಾಫ್ಟ್ ಇರುತ್ತೆ, ಭಾರಿ ಟೇಸ್ಟ್ ಇರುತ್ತೆ. ಮತ್ತು ನಿಮಗೂ ಇದರ ಅನುಭವ ಇರ್ಬೋದು. ಈ ಥರ ನೈಸರ್ಗಿಕವಾಗಿ ಹಾಲು ಸಿಕ್ಕರೆ ಬಿಡಬೇಡ್ರಿ. ಯಾರು ಕೇಳಿದ್ರು ಒಲ್ಲ ಅಂತನೂ ಅನ್ಬಾರ್ದು ಗಿಣ್ಣು ಹಾಲು. ಹಾಗಾಗಿ ಯಾರು ಕೇಳಿದ್ರೂ ಒಲ್ಲ ಅಂತ ಅನ್ಬೇಡ್ರಿ, ಇಸ್ಕೊಂಡು ತಿನ್ನಿರಿ ಅಥವಾ ಹಾಲು ತೊಗೊಂಡು ಈ ಥರ ನೀವು ಮಾಡ್ಕೊಂಡು ತಿನ್ನಿರಿ. ಮತ್ತು ನನ್ನ ಈ ಇವತ್ತಿನ ಈ ವಿಡಿಯೋ ಹೆಂಗಾತಂತ ಹೇಳ್ರಿ. ಮತ್ತು ನನಗೆ ಪ್ರೋತ್ಸಾಹ ಕೊಡಿರಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಮುಂಬರುವ ನನ್ನ ಎಲ್ಲ ವಿಡಿಯೋಸ್ಗೂ ಪ್ರೋತ್ಸಾಹ ಕೊಡಿರಿ. ಮತ್ತೊಂದು ರೆಸಿಪಿ ಜೊತೆಗೆ ಮತ್ತೆ ಬರ್ತೀನಿ. ನನ್ನ ಈ ಇವತ್ತಿನ ಗಿಣ್ಣು ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿ, ಮತ್ತೊಬ್ರಿಗಿನ ಇದನ್ನು ವಿಡಿಯೋನ ಕಳಿಸ್ರಿ. ಮತ್ತು ಹೆಂಗಾತು ಅಂತ ನೀವು ಒಂದು ಸಲ ಮಾಡಿರಿ, ಗಿಣ್ಣು ಹಾಲು ಸಿಕ್ಕರೆ ಬಿಡಬೇಡ್ರಿ. ಮತ್ತು ಹೆಂಗಾತು ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಆಮೇಲೆ ಇದು ನೋಡಿರಿ ಈ ಥರ ಪರ್ಫೆಕ್ಟಾಗಿ ಬರ್ಬೇಕಂದ್ರೆ ನೋಡಿರಿ ಕರೆಕ್ಟಾಗಿ ಬಂದೈತ್ರಿ. ಇದು ಕಟ್ ಮಾಡ್ರಿ ಠಕ್ ಅಂತ ಮುರಿಬೇಕು, ಭಾರಿ ಚಲೋ ಅನಿಸ್ತೈತಿ. ಹಿಂಗೆ ಟಕ್ ಅಂತ ಮುರಿಬೇಕು, ಮುರಿದ ತಕ್ಷಣ ಈ ಥರ ಹಲ್ಪಿಗತೆ ಕೈಯಾಗ ಬರ್ಬೇಕದು, ಅವಾಗ ಮಾತ್ರ ಗಿಣ್ಣು ಪರ್ಫೆಕ್ಟ್ ಆಗಿದೆ.